ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಮಾತನ್ನು ಬರೀತಾರೆ. ಈ ಮನುಷ್ಯಾಗ ಕಷ್ಟಗಳು ದುಃಖಗಳು ಯಾಕೆ ಬರ್ತಾವಂತಂದ್ರೆ ಅವರು ಬರೀತಾರೆ, ಭವಬಂಧನ ಭವಪಾಶ ಕಾರಣವೇನಯ್ಯ, ಹಿಂದನ ಜನ್ಮದಲ್ಲಿ ಲಿಂಗವ ಮರೆದಿಹೆನಾಗಿ, ಹಿಂದನ ಜನ್ಮದಲ್ಲಿ ಜಂಗಮವ ಜರಿದಿಹೆನಾಗಿ, ಅರಿದೊಡಿ ಸಂಸಾರವ ಹೊದ್ದಲಿವನೇ ಕೂಡಲ ಸಂಗಮ ದೇವ ಅಂತ ಬಹಳ ಅಪರೂಪವಾಗಿ ಈ ಮಾತನ್ನು ಬರಿತಾ ಇದ್ದಾರೆ. ಮನುಷ್ಯಾಗ ತ್ರಾಸು ಬರಲಿಕ್ಕೆ ಕಾರಣ ಏನು, ಕಷ್ಟ ಬರಲಿಕ್ಕೆ ಕಾರಣ ಏನು, ದುಃಖ ಬರಲಿಕ್ಕೆ ಕಾರಣ ಏನು ಅಂತಂದ್ರೆ ಒಟ್ಟಿನೊಳಗೆ ಗುರುಗಳನ್ನು ಮರೆತ ಕಾರಣಕ್ಕೆ, ಜಂಗಮನನ್ನು ಮರೆತ ಕಾರಣಕ್ಕೆ, ಪರಮಾತ್ಮನನ್ನು ಮರೆತದ ಕಾರಣಕ್ಕನ ಈಗ ಕಷ್ಟ ನಷ್ಟಗಳು ಬರ್ತಾವ ಅಂತಕ್ಕಂಥ ಮಾತನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಅದನ್ನು ಇವತ್ತು ಬಹಳ ಸುಂದರವಾಗಿರ್ತಕ್ಕಂಥ ಮೊದಲನೇ ದಿವಸದ ವಿಷಯ. ಅಪಾರ ಸಂಸಾರ ಸಮುದ್ರ ಮಧ್ಯೆ ಸಮ್ಮಜ್ಜತೋ ಮೇ ಶರಣಂ ಕಿಮಸ್ತಿ ಗುರು ಕೃಪಾಲೋ ಕೃಪಯಾ ವದ್ವೈತ್ ವಿಶ್ವೇಶಪಾದಂ ಭುಜ ದೀರ್ಘ ನೌಕಾ ಭುಜ ದೀರ್ಘ ನೌಕಾ ಅಂತ ಇವತ್ತಿನ ವಿಷಯದ ತಾತ್ಪರ್ಯ. ಎಲ್ಲಿ ಇವತ್ತಿನ ವಿಷಯದ ತಾತ್ಪರ್ಯ ಬಂದ್ ಮಾಡಿಬಿಟ್ಟು ಚಾಲು ಮಾಡ್ಕೋತೇನೆ ನಾನು. ಹೀಗಾಗಿ ಇಲ್ಲೇ ಕೊಟ್ಬಿಟ್ಟು ಹಿಡ್ಕೋತ ಏನು ಹೇಳಕತ್ತೀನ್ರಿ, ಇವತ್ತಿನ ತಾತ್ಪರ್ಯ ಏನು ಅಂತಂದ್ರೆ, ಒಬ್ಬ ಶಿಷ್ಯ ಗುರುಗಳಿಗೆ ಪ್ರಾರ್ಥನೆ ಮಾಡ್ಕೋತಾನ, ಯಪ್ಪ ಅಪಾರ ಸಂಸಾರ ಸಮುದ್ರ ಮಧ್ಯೆ, ಅಪಾರ ಅಂತಂದ್ರ ಅದಕ್ಕೆ ಕೊನೆನೇ ಇರ್ಲಾರ್ದಂಥದ್ದು, ಅಂಥ ಸಮುದ್ರದೊಳಗೆ ಈ ಜನ ಎಲ್ಲ ಅದ, ನಾಡಿನ ಜನ ಎಲ್ಲ ಅದ. ಅಂದ್ರೆ ಈ ಭವಸಾಗರದಿಂದ ಪಾರಾಗಬೇಕಾದ್ರೆ ಏನು ಮಾಡಬೇಕು ಅಂತ ಕೇಳಿದಾಗ ಅವರಂತಾರ ಶರಣಂ ಕಿಮಸ್ತಿ. ಅವಾಗ ಗುರು ಹೇಳ್ತಾನ, ನೋಡಪ್ಪ ಶಿಷ್ಯ, ಅದೇನು ದೊಡ್ಡ ಮಾತಲ್ಲ, ಯಾರು ಅಂಥವ್ರದಾರ ಈ ಭವಸಾಗರದಿಂದ ಪಾರ ಆಗಬೇಕಾದ್ರೆ ಬಹಳ ದೊಡ್ಡದೇನಿಲ್ಲ, ಅವ್ರು ಮಾಡಬೇಕಾಗಿದ್ದು ಒಂದೇ ಕರ್ತವ್ಯ, ಆ ಗುರುನಾಥನಿಗೆ ಯಾರು ಶರಣಾಗ್ತಾರೋ ಆ ಸದ್ಗುರುನಾಥ, ಆ ಪರಮಾತ್ಮ ಏನು ಮಾಡ್ತಾನಂತಂದ್ರ ಈ ಭವಸಾಗರದಿಂದ ಪಾರ ಮಾಡ್ತಾನಪ್ಪ ಅಂತ ಹೇಳ್ತಾರೆ. ಇದ ತಾತ್ಪರ್ಯ ಅದರ ಭವಸಾಗರದಿಂದ ಪಾರ ಮಾಡ್ತಾನ.
ಯಾಕಂತ ಕೇಳಿದ್ರೆ ಪುಣ್ಯಾತ್ಮರೇ, ಇದಕ್ಕೆ ಶಂಕರ ಭಗವತ್ಪಾದರು ಕೂಡ ಬಹಳ ಚಂದ ಹೇಳ್ಯಾರ. ಈ ಮಾನವ ಹಾಳಾಗುವುದನ್ನು ನೋಡಿ, ಸಂಸಾರದೊಳಗೆ ಬಿದ್ದು ಒದ್ದಾಡುವುದನ್ನು ನೋಡಿ ಅವರು ಕೂಡ ಬಹಳ ಸುಂದರವಾಗಿ ಭಜಗೋವಿಂದಂ ಭಜಗೋವಿಂದಂ ಅಂತಕ್ಕಂಥ ಗ್ರಂಥದೊಳಗೆ ಬರ್ಕೊಂಡು ಬಂದಾರ. ಏನಂತಾರಂತಂದ್ರೆ, ಗುರುಚರಣಾಂಭುಜ ನಿರ್ಭರ ಭಕ್ತಃ ಸಂಸಾರಾದ ಚಿರಾದ್ಭವ ಮುಕ್ತಃ ಸೇಂದ್ರಿಯ ಮಾನಸ ನಿಯಮಾದೇವಂ ದಕ್ಷಸಿ ನಿಜ ಹೃದಯಸ್ಥಂ ದೇವಂ ಭಜೆ ಗೋವಿಂದಂ ಭಜೆ ಗೋವಿಂದಂ ಗೋವಿಂದಂ ಭಜೆ ಮೂಢಮತೆ ಅಂತ ಹೇಳ್ಯಾರ. ಅವರು ಕೂಡ ಈ ಭವಸಾಗರದಿಂದ ಪಾರಾಗಬೇಕಾಗಿತ್ತು ಅಂತಂದ್ರೆ ಏನ್ ಮಾಡಬೇಕು ಅಂತಂದ್ರೆ, ಗುರುಗಳ ಪಾದ ಯಾರು ಗಟ್ಟಿಯಾಗಿ ಹಿಡ್ಕೊಳ್ತಾರೋ ಅವರು ಸದ್ಗುರುನಾಥನ ಮಾರ್ಗವನ್ನು ತೋರಿಸ್ತಾರ. ಅವರ ಈ ಭವಬಂಧನದಿಂದ, ಅಪಾರವಾಗಿರ್ತಕ್ಕಂಥ ಸಮುದ್ರದಿಂದ, ಈ ಸಂಸಾರ ಅಂತಕ್ಕಂಥ ಸಮುದ್ರದಿಂದ ಪಾರ ಮಾಡ್ತಾರ. ಅವು ಸದ್ಗುರುನಾಥ ಸದ್ಗುರುನಾಥ ಅಂತ ಬರೀತಾರ. ಯಾಕಂತಂದ್ರೆ ಈ ಸಂಸಾರದೊಳಗ ಕಷ್ಟಗಳ ಭಾಳ ಅದಾವ, ಭಾಳ ಅದಾವ, ಭಾಳ ಅದಾವ ಹೇಳ್ತಾರೆ ನೋಡು. ಅದನ್ನ ನಿಜಗುಂಡ್ರು ಬರ್ದಿಲ್ಲೇನು, ಭಗವಂತನ ಕಡೆ ಪ್ರಾರ್ಥನೆ ಮಾಡ್ಕೊಂಡಾರ. ಶಂಕರ ನೋಡೋ ನೀನೆನ್ನ ಪರಿಭವದ ಬಾಧೆಯನು, ಕೃಪೆ ಮಾಡು ಬೇಗದೋಳ್ ಅಭಯವಿತ್ತು ಶಂಕರ. ಎಷ್ಟು ನಾವು ಕಷ್ಟ ಅಂತಂದ್ರ 100,000 ಕೋಟಿ ಉಂಟು ಶಂಕರ ಅಂತ ಹೇಳ್ಯಾರ. ಅಷ್ಟು ಕಷ್ಟ ಹಿಡ್ಕೊಂಡು, ಅಷ್ಟು ತ್ರಾಸ ಇಟ್ಕೊಂಡು ಮತ್ತು ಹೊಳ್ಳಿ ಇಲ್ಲೇ ಹುಟ್ಟಿ ಬರಾಕ್ ಪ್ರಯತ್ನ ಮಾಡ್ತೀಯಲ್ಲೋ ಮನುಷ್ಯ ಅಂತ ನಮ್ಮನ್ನು ಬೈತಾರವರು. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಕಲು ದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಅಂತ ಹೇಳ್ಯಾರ. ಇಷ್ಟೆಲ್ಲ ಕಷ್ಟದಾವ, ಹೊಳ್ಳಿ ಹುಟ್ಟಿ ಬರಬಾರ್ದಂಗ ಆಗಪ್ಪ ಅಂತ ಹೇಳ್ಯಾರ ಪುಣ್ಯಾತ್ಮರೇ. ಇದ್ರ ಬದ್ದಲ ಭಾಳ ಮಂದಿ ಈಗ ನಮ್ಮ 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 ಎಲ್ಲ ಹಿರಿಯರು ಗುದ್ದಾಡಕತ್ಯಾರ. ಹಿಂದೆ ಶಂಕರ್ ಭಗವತ್ಪಾದರನ್ನು ಕೂಡ ಭಾಳ ಭಾಳ ವಿದ್ಯಾವಂತರು, ಭಾಳ ಜ್ಞಾನವಂತರು, ಅಪಾರ ಸಮುದ್ರ ಜ್ಞಾನವುಳ್ಳಂಥವ್ರು. ಅವ್ರಿಗೊಂದು ಮನಸ್ಸಿತ್ತಂತ. ಏನು ಅನಿಸಿತ್ತಂದ್ರ, ಎಲ್ಲರನ್ನೂ ಉದ್ಧಾರ ಮಾಡಬೇಕು, ಜಗತ್ತಿನ ಜನ ಎಲ್ಲ ಜ್ಞಾನವಂತರಾದ್ರೆ ನಮ್ಮ ನಮ್ಮ ಲೋಕವೇ ಜ್ಞಾನವಂತರಾಗ್ತೈತೆ ಅಂತ ತಿಳ್ಕೊಂಡು ಒಮ್ಮೆ ವಿಚಾರ ಬಂದು ಎಲ್ಲರಿಗೆ ತಮ್ಮಲ್ಲಿರ್ತಕ್ಕಂಥ ಜ್ಞಾನವನ್ನು ಬಿತ್ತರಿಸಬೇಕಂತ ಒಂದು ಊರಿಗೆ ಹೋದ್ರಂತ ನೋಡಿ. ಒಂದು ಊರಿಗೆ ಹೋದ್ರು. ಆ ಊರಿಗೆ ಹೋಗಿ ವಿಚಾರ ಮಾಡಿದ್ರು, ಯಾರಿಗೆ ಹೇಳಿದ್ರೆ ನಾ ಹೇಳುವಂಥ ಜ್ಞಾನ ಇವರಿಗೆ ಮುಟ್ಟುತ್ತದ ಅಂತ ಹೇಳಿದ್ರು, ಕೇಳಿದ್ರು ಮನುಷ್ಯನೊಳಗೆ.
ಬಾಲಕರಿಗೆ ಹೇಳಬೇಕಂದ್ರೆ ಇಂದಿನ ಬಾಲಕರು ನಾಳಿನ ದೊಡ್ಡ ಪ್ರಜೆಗಳು ಅಂದಂಗ ಅವ್ರಿಗೆ ಹೇಳಿದ್ರೆ ಇದೆಲ್ಲ ಅವ್ರಿಗೆ ತಲೆಯಾಗ ಮುಟ್ತೈತಿ, ಈ ಜಗತ್ತು ಉದ್ಧಾರ ಆಗ್ತೈತಿ, ಅವ್ರು ಇನ್ನೊಬ್ರಿಗೆ ಹೇಳ್ತಾರಂತ ಹೋಗಿ ಅಂದರು, ಯಪ್ಪ ಬರ್ರಿಪ್ಪ, ಜ್ಞಾನವಂತರಾಗ್ರಿ, ನನ್ನಲ್ಲಿರ್ತಕ್ಕಂಥ ಜ್ಞಾನವನ್ನು ನಿಮಗೆ ಹೇಳ್ತೇನು, ಕೇಳ್ರಿ, ಆನಂದ ಪಡಿರಿ, ಆಮೇಲೆ ಅದ್ರ ತನಕ ನಡ್ಕೋರಿ, ಒಳ್ಳೇದಾಗ್ತೈತಿ ಅಂತ ಆ ಮಕ್ಕಳಿಗೆ, ಸಣ್ಣ ಮಕ್ಕಳಿಗೆ ಅಂದಾಗ, ಬಾಲಕರಿಗೆ ಅಂದಾಗ ಅವ್ರಂತಾರ, ಏ ಅಜ್ಜ ನಮಗೆ ಅದು ಆಗೋದಿಲ್ಲ ಅಂದ್ರೆ ಅವ್ರು, ನಿನ್ನ ಶಾಸ್ತ್ರ ಪುರಾಣ ನಮಗೇನಾಗೋದಿಲ್ಲ. ಯಾಕಂದ್ರೆ ಅವ್ರು ನೋಡಿಲ್ಲ ನಮ್ಮ ಬ್ಯಾಟ ಚಂಡ ಬೊಕ್ಕ ನೋಡಂದ್ರ ಅವರು ಹೆಂಗದ ನೋಡು, ಒಂದೆಂತೆಕ ಹೊರಲಾರ್ದಷ್ಟು ಬುಕ್ ಬರ್ತಾವೀಗ, ಒಂದೆಂತೆ ಇದ್ರೆ ಹೊರಲಾರ್ದಷ್ಟು ಬುಕ್. ಅವಾಗ ನಮಗೆ ಐದನೇಂತಕ್ಕೆ ಇಂಗ್ಲೀಷ್ ಬರ್ತೈತಿ, ಈಗ ಹುಟ್ಟ ಇಂಗ್ಲೀಷ್ ಬರ್ತೈತಿ ನೋಡಿ, ಏನು ಮಾಡೋದು. ಅವ್ರಂದ್ರು ನಮಗೇನು ಕೆಲಸ ಆಗೋದಿಲ್ಲ ಅಜ್ಜ, ನೀನು ಪ್ರವಚನ ಹೋಗಂದ್ರೆ ಅವ್ರ ಒಟ್ಟಿನೊಳಗೆ ನಮ್ಮ ಕನ್ನಡ ಭಾಷೆದೊಳಗೆ ಹೇಳ್ಬೇಕಂದ್ರೆ ಅಲ್ಲ ಇವನು ಅಂದ್ರೆ ಹುಡುಗರು ಕೇಳುವಲ್ಲ. ಮುಂದೆ ಮಾತು ಹೋದ್ರೆ ಇನ್ಯಾರಿಗೆ ಹೇಳ್ಬೇಕು? ತರುಣರಿಗೆ ಹೇಳ್ಬೇಕಂದ್ರೆ ಯುವಕರು, ಯುವಕರದಾರ ಓಡಾಡ್ತಾರ, ಅವ್ರಿಗೆ ಹೇಳ್ಬೇಕು, ಅವರಿಂದ ಈ ಜಗತ್ತು ಉದ್ಧಾರ ಆಕೈತೆ ಅಂತ ತಿಳ್ಕೊಂಡು ಅವ್ರನ್ನ ಕರೆದ್ರೆ ಬರ್ರಿಯಪ್ಪ ಅಂತ ಒಂದು ಕಟ್ಟಿ ಮೇಲೆ ಕುಂತ ಎಲ್ಲರನ್ನು ಕರೆದ ನಾವೊಂದು ಸ್ವಲ್ಪ ನನ್ನಲ್ಲಿರ್ತಕ್ಕಂಥ ಅನುಭವವನ್ನು, ಪರಮಾತ್ಮನ ಅನುಭವವನ್ನು, ಶಾಸ್ತ್ರದ ಅನುಭವವನ್ನು ಹೇಳ್ತೇನಪ್ಪ, ಈ ಭವಸಾಗರದಿಂದ ದಾಟುವಂಥ ಅನುಭವವನ್ನು ನಾನು ನಿಮ್ಗೆ ಹೇಳ್ತೇನಂತ ಅಂದಾಗ ಅವರಂದ್ರು, ಅಜ್ಜ ಮಾನ್ಯ ಮದುವೆ ಆಗೈತು ಅಜ್ಜ ಅಂದ್ರೆ ಅವ್ರು. ನಾನು ಮಾನ್ಯ ಮದುವೆ ಆಗೈತೆ, ನಾವು ಹೋಗಿ ಹೋಗಿ ಸಾಧನೆ ಮಾಡ್ಬೇಕತ್ತೇನಿ ಅಂದ್ರೆ ಅವ್ರು, ಇರ್ಲಿ ಬರ್ರಿ, ಮದುವೆ ಆದ್ರೆ ಆಗ್ವಲ್ತಕ್ಕೆ ಏನಾಗೋದು, ಜ್ಞಾನ ಸಂಪಾದನೆ ಮಾಡಕ್ಕೆ ಏನು ಮದುವೆನ ಅಡ್ಡಿ ಮಾಡೋದೈತೆ ನಿಮಗೆ, ಬರ್ರಿ ಪ್ರಪಂಚ ಮಾಡಿ ಪಾರಮಾರ್ಥ ಮಾಡೋದು ಅಂದ ಕೂಡಲೇ, ಏ ಇಲ್ಲ ಅಜ್ಜ, ಇನ್ನ ನಮ್ಮನ್ನು ಮಕ್ಕಳೇ ಆಗಿಲ್ಲ, ನಮ್ಮನ್ನ ಸಾಧು ಮಾಡವ್ರನ್ನಂದ್ರೆ ಅವರು ಅವರು ಅವ್ರ ಮಾತು ಕೇಳಿಲ್ಲ, ಗುರುಗಳ ಮಾತು ಕೇಳಿಲ್ಲ. ಅವ್ರಂದ್ರು ಮನಸ್ಸಿಗೆ ತಾಪ ಹಾಕೈತಲ್ಲ, ಯಾರು ಹೇಳ್ರು ಒಬ್ರು ಒಂದು ಮಾತು ಕೇಳುವರು. ಆ ಕಡೆ ಈ ಕಡೆ ನೋಡಿದ್ರು, ನಮ್ಮಂಥ ಪಟಕ ಸುತ್ತಿದ ಹಿರಿಯರ ಕಟ್ಟಿ ಮ್ಯಾಲ ಕೂತಿದ್ರು. ಅವಾಗ ಇವ್ರಿಗಾರ ಹೇಳ್ರ ಆತಳ, ಇವ್ರು ಕೂಡ ಒಂದು 4 ಮಂದಿ ಬಂದು ಕುಂತಾರ ಸಂಜೆಳೆ, ಇವರು ಅವರಿಗೆ ಅವ್ರು ಇವ್ರಿಗೆ ಒಂದು ಸ್ವಲ್ಪ ಹೇಳ್ತಾರಂತೇಳಿ ಅಲ್ಲಿ ಹೋಗಿ ಅವ್ರಿಗೆ ಹೇಳಕ್ಕೆ ಪ್ರಾರಂಭ ಮಾಡಿದ್ರು. ಅವ್ರಂದ್ರು, ಅಜ್ಜ ಅಂದ್ರೆ ಅವ್ರು, ಗುರುಗಳ ನಿಮ್ಮದೇನೂ ನಡೆಯಂಗಿಲ್ರಿ ಅಂದ್ರ ಅವ್ರು. ಯಾಕ್ರಿ? ಇಲ್ಲಪ್ಪ ಒಂದು ಸ್ವಲ್ಪ ಹೇಳ್ತೀನಿ ಕೇಳ್ರಿ ಕೇಳ್ರಿ, ನಮ್ಗ ಚಿಂತೆ ಹತ್ತಿ ಐತೋಪ, ನೀ ಇದನ್ನ ಇದನ್ನ ಹೇಳಬೇಡ, ನಾವು ಎಂದ ಮ್ಯಾಲ ಹೊಕ್ಕಿವಿ ಅದನ್ನ ಹೇಳಂದ್ರ ಅವ್ರ. ನಾವು ಎಂದ ಮ್ಯಾಲ ಹೊಕ್ಕಿವಿ ಅದನ್ನ ಹೇಳ, ಅಲ್ಲ ನಮಗ ದಮ್ಮ ಕೆಮ್ಮ ಇದೆಲ್ಲ ಹತ್ತೈತಿ, ಇಂಥದ್ರೊಳಗೆ ನಿನ್ನ ಮಾತು ತಗೊಂಡು ನಾವೇನು ಮಾಡೋನು ಅಂತಂದಾಗ ನಿಮಗೆ ಹೇಳ್ತೀನಿ, ಮನುಷ್ಯಾಗ ಸಿಟ್ಟು ಬಂದಾಗ ನೀವೇನು ಮಾಡ್ತೀರಿ?
ಏನ್ ಮಾಡ್ತೀರಿ? ಬಡಿತೀರಿ? ಹಾ, ಯಾರು ಕಪಾಳಿಗೆ ಹೊಡಿತೀರಿ ನೀವು? ಆದ್ರೆ ಮಹಾತ್ಮರಿಗೆ ಕೋಪ ಬಂದಾಗ, ಮಹಾತ್ಮರಿಗೆ ತ್ರಾಸು ಬಂದಾಗ ಅವರು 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 ಒಳಗ ಒಂದು ವಚನ ಹುಟ್ಕೋತಂತ, ಶ್ಲೋಕ ಹುಟ್ಕೋತಂತ ತಾಪಾಗಿ ಹೇಳ್ತಾರ ಅವರು. ಬಾಲಸ್ತಾವತ್ ಕ್ರೀಡಾಸ್ತಕ್, ಹೇ ಪರಮಾತ್ಮ, ಬಾಲಕರ ಬಳಿಗೆ ಹೋದೆ, ಕ್ರೀಡೆ ಒಳಗೆ ಮಗ್ನಾಗ್ಯಾರ. ಬಾಲಸ್ತಾವತ್ ಕ್ರೀಡಾಸ್ತಕ್ ತರುಣಸ್ತಾವತ್ ತರುಣಿರಕ್ತ ವೃದ್ಧಸ್ತಾವತ್ ಚಿಂತಾಮಗ್ನಃ ಪರೇ ಬ್ರಹ್ಮನೇ ಕೋಪೇನ ಲಗ್ನಃ ಅಂತ ಹೇಳಿದ್ರು. ಪರಮಾತ್ಮ ಎಲ್ಲರೂ ಕೂಡ ಹೋದ್ನೆಪ್ಪ, ಬಾಲಕರ ಬಳಿಗೆ ಹೋದ್ನೆ, ಯುವಕರ ಬಳಿಗೆ ಹೋದ್ನೆ, ಮುದುಕರ ಬಳಿಗೆ ಹೋದ್ನೆ, ಯಾರೂ ನಿನ್ನ ಮಾತು ಕೇಳಾಕ ತಯಾರಿಲ್ಲ, ಜ್ಞಾನದ ಮಾತು ಒಬ್ಬರೂ ಕೇಳಾಕ ತಯಾರಿಲ್ಲೋ ಭಗವಂತ ಅಂತ ಪಶ್ಚಾತ್ತಾಪ ಪಟ್ರಂತ ಪುಣ್ಯಾತ್ಮರೇ. ಅದಕ್ಕೆ ನಾವು ನೀವೆಲ್ಲರೂ ಭವಸಾಗರದಿಂದ ದಾಟಬೇಕಾಗಿತ್ತು, ಮುಕ್ತರಾಗಬೇಕಾಗಿತ್ತು ಅಂತಂದ್ರೆ ಸದ್ಗುರುನಾಥನ ಅವಶ್ಯಕತೆ ಬಹಳದ, ಪರಮಾತ್ಮನ ನಾಮಸ್ಮರಣೆ ಬಹಳ ಅವಶ್ಯಕತೆಯದ. ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿನಗಾಗಿ ಸತ್ತವರನ್ನೊಬ್ಬರನ್ನು ಕಾಣಿನಯ್ಯ ಅಂತ ಹೇಳ್ಯಾರ. ಅದಕ್ಕಾಗಿ ಪುಣ್ಯಾತ್ಮರೇ, ಈ ಭವಸಾಗರದಿಂದ ಅಪಾರ ಸಂಸಾರ ಸಮುದ್ರ ಮಧ್ಯೆ ಅದರೊಳಗೆ ನಟ್ ನಡೆಯಿದೀವಲ್ಲ ನಾವು, ನಮ್ಮನ್ನು ದಾಟಿಸೋರು ಯಾರು ಅಂತ ಕೇಳಿದ್ರೆ ಸದ್ಗುರುನಾಥ ಅದಾನ. ಆ ಭಗವಂತನ ನಾಮಸ್ಮರಣೆ ಐತಿ, ಆ ಗುರುನಾಥನ ನಂಬರಿ, ಆಮೇಲೆ ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇನ್ನು ಹಲವಾರು ಪೂಜ್ಯರ ಅಪ್ಪವರ ಆಶೀರ್ವಚನವನ್ನು ನಾವೆಲ್ಲರೂ ಕೇಳೋಣ ಅಂತಕ್ಕಂಥ ಮಾತನ್ನ ನನ್ನ ಹೇಳಿ ಭಗವಂತ ತಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ನನ್ನ ಎರಡು ಮಾತುಗಳು ವಿರಾಮ ಕೊಡ್ತಾ ಇದ್ದೇನೆ. ಸರ್ವೇ ಜನಃ ಸುಖಿನೋ ಭವಂತು.